ಸಹೋದರರಿಗೆ ಇಂದಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ವೇದಿಕೆ ಮೇಲೆ ಇರುವ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸಿಕೊಂಡು, ದಿನಾಂಕ 24, 25ರಂದು ನಡೆಯುವ vijayapura ಜಿಲ್ಲೆಯ 20ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ 2 ದಿನದ ಕಾರ್ಯಕ್ರಮವನ್ನು ಮಾನ್ಯರಾದ ಎಲ್ಲ ಮಾಧ್ಯಮದ ಸಹೋದರಗಳಿಗೆ ನಮ್ಮ ಪತ್ರಿಕೆಯಲ್ಲಿ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನು ಅಕ್ಷರದ ಹಬ್ಬದಂತೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕು. ಅರ್ಥಪೂರ್ಣವಾಗಿ ನಡೆಯುವ ಕಂದಗಲ್ ಶ್ರೀ ರಂಗಮಂದಿರದಲ್ಲಿ 2 ದಿನದ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮ್ಮೇಳನದ ಅಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಿರುವಂಥ ಸನ್ಮಾನ್ಯ ಶ್ರೀ ಟಿ ಭೂಬಾಲನ್ ಸರ್ ಅವರು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂಥ ಶ್ರೀ ರಿಷಿ ಆನಂದ್ ಸರ್ ಅವರು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂಥ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರು ಹಾಗೂ ಅಪರ ಜಿಲ್ಲಾಧಿಕಾರಿಗಳಾಗಿರುವಂಥ ಶ್ರೀ ಸಮ್ಮೇಳನ vijayapura ದ ಶ್ರೀ ರಂಗಮಂದಿರದಲ್ಲಿ ಜರುಗ್ತಾ ಇದೆ. vijayapura ಜಿಲ್ಲೆಯಲ್ಲಿ ಬಹಳಷ್ಟು ಸಾಹಿತಿಗಳು, ಕವಿಗಳು, ವಿಮರ್ಶಕರು, ಸಂಶೋಧಕರು ಇರುವುದರಿಂದ ಅವರೆಲ್ಲರಿಗೂ ಮತ್ತು ಹೊಸ ಪ್ರತಿಭೆಗಳಿಗೆ ಬಹಳಷ್ಟು ಜನರಿಗೆ ಅವಕಾಶವನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಮ್ಮ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಇಂಗಳೇಶ್ವರ ವಿರಕ್ತ ಮಠದ ವಚನ ಶಿಲಾಶಾಸನದ ನಿರ್ಮಾತೃಗಳಾಗಿರುವಂಥ ಮಣಿಪ್ರ ಚನ್ನಬಸವ ಮಹಾಸ್ವಾಮೀಜಿಗಳನ್ನು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸರ್ವಾನುಮತದಿಂದ ಆಯ್ಕೆಯನ್ನು ಮಾಡಿದ್ದೇವೆ. 97 ವರ್ಷದ ಚನ್ನಬಸವ ಮಹಾಸ್ವಾಮೀಜಿಗಳು ವಚನಗಳನ್ನು ಉಳಿಸುವಲ್ಲಿ, ವಚನ ಸಾಹಿತ್ಯವನ್ನ ಶಿಲಾಶಾಸನಗಳಲ್ಲಿ ಬರೆಯುವಂತ 40 ವರ್ಷಗಳ ಸತತ ಸೇವೆಯನ್ನ ಈ ಜಿಲ್ಲೆಯಲ್ಲಿ ಮಾಡಿರುವಂಥದ್ದು ಅತ್ಯಂತ ಶ್ಲಾಘನೀಯವಾದದ್ದು. ಅದನ್ನ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಅವರ ಗುರುತರವಾದ ಸೇವೆಯನ್ನ ಪರಿಗಣಿಸಿ ಅವರನ್ನ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ನಾವು ಈ ಬಾರಿಗೆ ಮಾಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಒಂದು ಘನತೆ ಮತ್ತು ಹೆಮ್ಮೆ ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದು ರಂಗಮಂದಿರದ ಮುಂಭಾಗದಲ್ಲಿ ರಾಷ್ಟ್ರ ಧ್ವಜಾರೋಹಣ ಅಪರ ಜಿಲ್ಲಾಧಿಕಾರಿಗಳಿರುವಂತಹ ಶ್ರೀ ಸೋಮಲಿಂಗ ಯನ್ನೂರ್ ಸರ್ ಅವರು, ಶತಮಾನದ ಸಂತ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಹೆಸರನ್ನು ಇಟ್ಟಿದ್ದೇವೆ. ಮಹಾದ್ವಾರದ ಹೆಸರನ್ನ ವಚನ ಪಿತಾಮಹ ಡಾಕ್ಟರ್ ಪು ಹಳಕಟ್ಟಿಯವರ ಹೆಸರನ್ನು ಇಟ್ಟಿದ್ದೇವೆ. ಪುಸ್ತಕ ಮಳಿಗೆಗೆ ಜಾನಪದ ಭೀಷ್ಮ ಡಾಕ್ಟರ್ ಸಿಂಪಿ ಲಿಂಗಣ್ಣನವರ ಹೆಸರನ್ನು ಇಟ್ಟಿದ್ದೇವೆ. ದಾಸೋಹ ಮನೆಗೆ ಕನ್ನಡದ ಪ್ರೇಮಿ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆಯವರ ಹೆಸರನ್ನು ಇಟ್ಟುಕೊಂಡು ಈ 20ನೇ ಸಮ್ಮೇಳನವನ್ನ ಆಚರಣೆ ಮಾಡುವುದರ ಕಡೆಗೆ ನಾವು ಸಾಗ್ತಾ ಇದ್ದೇವೆ. ಇದು ಧ್ವಜಾರೋಹಣ ಕಾರ್ಯಕ್ರಮ ಮುಂಜಾನೆ ಸರಿಯಾಗಿ 8 ಗಂಟೆಗೆ ಜರುಗಲಿದೆ. 9 ಗಂಟೆಗೆ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಸಮ್ಮೇಳನಾಧ್ಯಕ್ಷರ ಒಂದು ಮೆರವಣಿಗೆ ರಂಗಮಂದಿರವರೆಗೆ ಜರುಗ್ತಾ ಇದೆ. ಅಲ್ಲಿ ಗುರುಮಠ ಕಣ್ಣೂರಿನ ಸೋಮನಾಥ ಶಿವಾಚಾರ್ಯರು, ಬೊಮ್ಮನಹಳ್ಳಿಯ ಗುರುಶಾಂತ ಶಿವಾಚಾರ್ಯರು ಆಗಮಿಸಲಿದ್ದಾರೆ. ಉದ್ಘಾಟನೆಯನ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಶ್ರೀ ರಿಷಿ ಆನಂದ್ ಸರ್ ಅವರು, ಅಧ್ಯಕ್ಷತೆಯನ್ನ ಮಾನ್ಯ ಉಪಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯತ್ ವಿಜಯಕುಮಾರ್ ಅಜೂರ್ ಸರ್ ಅವರನ್ನ ನಾವು ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಅವರ ಜೊತೆಗೆ ಅನೇಕ ಅಧಿಕಾರಿಗಳು, ಈ ಜಿಲ್ಲೆಯ ಅನೇಕ ಅಧಿಕಾರಿಗಳನ್ನ ಆ ಸಂದರ್ಭದಲ್ಲಿ ಉಪಸ್ಥಿತರಿರಲಿದ್ದಾರೆ. ಅನೇಕ ವಿದ್ಯಾರ್ಥಿಗಳು, ಕನ್ನಡದ ಅಭಿಮಾನಿಗಳು, ಪರಿಷತ್ತಿನ ಸದಸ್ಯರು, ಪದಾಧಿಕಾರಿಗಳು, ಸುಮಾರು 2000 ಜನ ಆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎನ್ನುವಂಥದ್ದನ್ನ ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಉದ್ಘಾಟನೆ ಸಮಾರಂಭ ಮುಂಜಾನೆ 10:30 ಗಂಟೆಗೆ ನಡೆಯಲಿದೆ. ಸರ್ವಾಧ್ಯಕ್ಷರು ಶ್ರೀ ಮಣಿಪ ಚನ್ನಬಸವ ಮಹಾಸ್ವಾಮೀಜಿಗಳು ಮತ್ತು ಸಾನ್ನಿಧ್ಯವನ್ನ ಅಭಿನವ ಸಂಗನಬಸವ ಶಿವಾಚಾರ್ಯ ಹಿರೇಮಠ ಸಂಸ್ಥಾನ ಮನಗೂಳಿಯವರು, ಉದ್ಘಾಟನೆಯನ್ನ ಮಾನ್ಯ ಶ್ರೀ MB ಪಾಟೀಲರು, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು, ನಾಡದೇವಿಗೆ ಪುಷ್ಪಾರ್ಚನೆ ಶ್ರೀ ಶಿವಾನಂದ ಎಸ್ ಪಾಟೀಲ್ರು, ಕಬ್ಬು, ಜವಳಿ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರು ನೆರವೇರಿಸಲಿದ್ದಾರೆ. ಗೌರವ ಉಪಸ್ಥಿತಿಯಾಗಿ ನಮ್ಮ ಜಿಲ್ಲೆಯ ಮಾನ್ಯ ಸಂಸದರಾಗಿರ್ತಕ್ಕಂಥ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಶಾಸಕರಾದಂಥ CS Nadagouda ಅವರು, ನಗರ ಶಾಸಕರಾದಂಥ ಗೌರವಾನ್ವಿತ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀ ಶಿವನಗೌಡ ಪಾಟೀಲ್ರು ಇಲ್ಲಿ ಗೌರವ ಉಪಸ್ಥಿತಿಯಾಗಿ ಇರಲಿದ್ದಾರೆ. ಜೊತೆಗೆ ಸಹಾಯ ಸಹಕಾರ ದೇಣಿಗೆಯನ್ನು ನೀಡಿದಂಥವರಿಗೆ ಸನ್ಮಾನವನ್ನು ಮಾಡ್ತೇವೆ. ಗೋಷ್ಠಿ ಒಂದು ಕವಿಗೋಷ್ಠಿ. ಕವಿಗೋಷ್ಠಿಯಲ್ಲಿ ಸಾರಂಗ ಮಠದ ಡಾಕ್ಟರ್ ಪ್ರಭು ಸಾರಂಗದೇವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಜಿಲ್ಲೆಯ ಮತ್ತು ತಾಲೂಕಿನ ಅನೇಕ ಜನ ಶ್ರೇಷ್ಠ ಕವಿಗಳು ಇದರಲ್ಲಿ ಕವನ ವಾಚನ ಮಾಡಲಿದ್ದಾರೆ. ಗೌರವ ಉಪಸ್ಥಿತಿ ಇಂಡಿಯ ಮಾನ್ಯ ಶಾಸಕರಾಗಿರ್ತಕ್ಕಂಥ ಯಶವಂತರಾಯಗೌಡ ಪಾಟೀಲರು, ಉದ್ಘಾಟನೆಯನ್ನ ಮಹಿಳಾ ಮಾದೇವಿ ಮಹಿಳಾ ಯೂನಿವರ್ಸಿಟಿಯ ವಿಶ್ವವಿದ್ಯಾಲಯದ ಡಾಕ್ಟರ್ ವಿಷ್ಣು ಸಿಂಧಿ ಅವರು, ಅಧ್ಯಕ್ಷತೆಯನ್ನ ಶ್ರೀ ಬಸವರಾಜ್ ಯಲಗಾರ್ DYSP. ಕಳೆದ 3 ವರ್ಷಗಳಿಂದ ವಿವಿಧ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಜರುಗುವಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಹಳಷ್ಟು ಸೇವೆಯನ್ನ ಮಾಡಿರುವಂತ ಅನೇಕರಿಗೆ ಕರ್ನಾಟಕ ಸುವರ್ಣ ಸಂಭ್ರಮ 50ರ ನಿಮಿತ್ತ ಅವರಿಗೆ ಗೌರವ ಪ್ರಶಸ್ತಿಯನ್ನ ಶರಣ ಸಾಹಿತ್ಯ ಗೋಷ್ಠಿಯಲ್ಲಿ ನೀಡಲಾಗ್ತದೆ. ಅದರಂತೆ ಗೌರವ ಸನ್ಮಾನವನ್ನು ಸಹ ಅದೇ ಕಾರ್ಯಕ್ರಮದಲ್ಲಿ ಇಟ್ಟುಕೊಂಡಿದ್ದೇವೆ. ಬಂಡಾಯ ಸಾಹಿತ್ಯ ಮತ್ತು ನೆನೆಗಳು. ಈ ಬಾರಿ ವಿಶೇಷವಾಗಿ ಈ ಬಂಡಾಯ ಸಾಹಿತ್ಯದ ಒಂದು ವಿಷಯವನ್ನ ಆರಿಸಿಕೊಂಡಿದ್ದೇವೆ. ಮಂಡ್ಯ ಜಿಲ್ಲಾ ಸಾಹಿತ್ಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ಪರಿಣಾಮಕಾರಿಯಾದಂತಹ ಈ ಗೋಷ್ಠಿ ಸಾಗಿದ್ದರಿಂದ ನಾವು ಈ ಗೋಷ್ಠಿಯನ್ನ vijayapura ದಲ್ಲಿಯೂ ಸಹ ಇಡಬೇಕನ್ನುವಂತ ಬಹಳಷ್ಟು ಅಭಿಪ್ರಾಯ ಮತ್ತು ಒತ್ತಾಯ ಮತ್ತು ಆಶೆ ನನ್ನದು ಇರುವುದರಿಂದ ಈ ಗೋಷ್ಠಿಯನ್ನು ಇಟ್ಟುಕೊಂಡಿದ್ದೇವೆ. ಸಾನ್ನಿಧ್ಯವನ್ನ ಗುರುದೇವಾಶ್ರಮ ಸಿಂದಗಿ ಅವರು, ರಾಠೋಚೇಶ್ವರ ಸ್ವಾಮೀಜಿಯವರು ಹಿರೇಮಠ ತಡವಲಗ ಅವರು ಮತ್ತು ಗೌರವ ಉಪಸ್ಥಿತಿ ದೇವರಹಿಪ್ಪರಗಿ ಮಾನ್ಯ ಶಾಸಕರು, ಉದ್ಘಾಟನೆಯನ್ನ ನಿವೃತ್ತ ಉಪ ಪೊಲೀಸ್ ಆಯುಕ್ತರಾಗಿರುವಂತಹ ಶ್ರೀ ಸುಭಾಷ್ ಗುಡಿಮನಿ ಸರ್ ಅವರು. ಈ ಬಾರಿ ನಾವು ಮನರಂಜನೆ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿದ್ದಾರೆ. ಅದರ ಜೊತೆಗೆ ಸ್ಥಳೀಯರಿಗೆ, ಸ್ಥಳೀಯ ಕಲಾವಿದರಿಗೆ ನಾವು ವಿವಿಧ ಶಾಲೆಗಳಿಂದ ನೃತ್ಯ ರೂಪಕಗಳನ್ನು ಮತ್ತು ಕನ್ನಡದ ಹಾಡುಗಳನ್ನು ಹೆಜ್ಜೆ ಹಾಕುವವರನ್ನ ಅವರಿಗೆ ನಾವು ಕರೆದಿದ್ದು ಮತ್ತು ಸ್ಥಳೀಯರಿಗೆ ಪ್ರಾಧಾನ್ಯತೆ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಖಂಡಿತವಾಗಿ ಮಾಡಿದ್ದೇವೆ. ಪ್ರತಿ ತಾಲೂಕಿನಿಂದ ಒಂದೊಂದು ತಂಡವನ್ನ ಇದರಲ್ಲಿ ಅಳವಡಿಸಿಕೊಂಡಿದ್ದೇವೆ. ದಿನಾಂಕ 25 2/2025 ಮೊದಲನೇ ಗೋಷ್ಠಿ ಮಹಿಳಾ ಗೋಷ್ಠಿ, ಅದು ನಮ್ಮ ಸಮ್ಮೇಳನದ ನಾಲ್ಕನೇ ಗೋಷ್ಠಿ. ಎರಡನೇ ದಿವಸದ ಎರಡನೇ ಗೋಷ್ಠಿ ದಾಸ ಸಾಹಿತ್ಯ, ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಜಾನಪದ ಸಾಹಿತ್ಯ, ಬಂಡಾಯ ಸಾಹಿತ್ಯ, ಇದು ಕನ್ನಡ ಸಾಹಿತ್ಯದ ಬಹಳ ಆಧಾರ ಸ್ತಂಭಗಳು. ಅದಕ್ಕಾಗಿ ದಾಸ ಸಾಹಿತ್ಯವನ್ನು ಸಹ ಈ ವರ್ಷ ನಾವು ಹೊಸದಾಗಿ ಅದನ್ನ ಕಾರ್ಯಕ್ರಮದಲ್ಲಿ ಹಾಕಿಕೊಂಡಿದ್ದೇವೆ. ಜಾನಪದ ಸಂಭ್ರಮ ಎರಡನೇ ದಿವಸದ ಕೊನೆಯ ಗೋಷ್ಠಿ. ಜಾನಪದ ಸಾಹಿತ್ಯ ನಮ್ಮ ಪರಂಪರೆ, ನಮ್ಮ ಇತಿಹಾಸ, ನಮ್ಮ ಗ್ರಾಮೀಣ ಮೂಲ ಬೇರು ನಮ್ಮ ಜಾನಪದ ಸಾಹಿತ್ಯ. ಅವ್ರು ಯಾರ್ದಾರು ನೋಡ್ರಿ, ಮಣಿಪುರ ಜಗದೇವ ಮಲ್ಲಿಬೊಮ್ಮಯ್ಯ ಆಲ್ಮೇಲ್ ಬಹಿರಂಗ ಅಧಿವೇಶನದಲ್ಲಿ ಸ್ವಾಮೀಜಿಯವರು ಮತ್ತು ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟ್ಟುಗೊಂಡವರು, ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸಂಗಮೇಶ್ ಬಬಲೇಶ್ವರ್ ಅವರು ಇಲ್ಲಿ ಉಪಸ್ಥಿತರಿರಲಿದ್ದಾರೆ. ಕಲರವ ಅನ್ನುವಂಥದ್ದು ಅದನ್ನ ಹಿರಿಯರು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಅನೇಕ ಪದಾಧಿಕಾರಿಗಳು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಕಲಾ ತಂಡಗಳು, 8 ಕಲಾ ತಂಡಗಳು ಈ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಅತ್ಯಂತ ಪ್ರಭಾವಿತವಾದಂಥ ಮತ್ತು ಈ ಶಾಲಾ ಶಿಕ್ಷಣದಲ್ಲಿ ಏನು ಪ್ರಥಮ, ದ್ವಿತೀಯ ಇದು ಬಹುಮಾನವನ್ನು ಪಡೆದುಕೊಂಡಿದ್ದಾರೆ ಅಂತ ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ.